ಏನು ನಿಂದು?
ಈ ಅವ್ರಿಬ್ರಿಗೆ ಅದ್ರ ಹಾಕಿ ಕೊಡ್ರಿ ಮದ್ಮಕ್ಳಿಗೆ, ಉಳ್ಕೆದಾರ್ಗೆ ಅದ್ರ ಹಾಕಿ ಕೊಡು ಮಂತ ನೀರು ಕೂಡ ಅಡ್ಗೆದಾಗ.
ಗಂಗಣ ಬುಡ್ ಬುಡ್ ಕುಡ್ ಕೊಡ್ತಾರ.
ಸ್ಪೂನ್ ಬೇಡ್ತಾ ಹಂಗ ಇದನ್ನ ಕುಡಿತಾರ, ಇದನ್ನ ಹಾಕಿ ಕೊಟ್ಬಿಡು. ಇಲ್ಲಿ ಇಡು ತೊಳಗ ಅನ್ನ ಅವನ್ನ ಹಾಕಿ ಕೊಟ್ಬಿಡು. ಗಣಿ, ನಮ್ಮ ಬೈಯರ್ಗೆ ಮತ್ತು ನಿಮ್ಮ ಬಜಾಗ ಎಲ್ಲರಿಗೂ ಹಾಕಿ ಕೊಡಪ್ಪ ನೀನಾ ಇಲ್ಲೇ ಸ್ವಲ್ಪ ಜವಾಬ್ದಾರಿ ತಗಂದ. ನಮ್ಮ ನಸುಗ ನಸ ಕುಂದ್ರಮ್ಮ, ಅವ್ನು ಹಾಕಿ ಕೊಡ್ದಂತವ್ ನೀ ಕುಂದ್ರ. ಹೆಂಗೈತ್ರಿ ಭಯ್ಯ ಶಾವಿಗೆ ಪಾಯಸ? ಚೆನ್ನಾಗೈತ್ರಿ. ನಾದ್ಗೆ ಬಾರ್ ತಗೋರಿ ನೀವು. ಈಗ ನೋಡ್ರಪ್ಪ, ನಾವು ತೊಳಗಲ್ಲಿ ಮದುಮಕ್ಳಿಗೆ ಊಟ ಕೊಟ್ಟು ಬಂದೀವಿ ರೀ. ಇಲ್ಲಿ ನೋಡ್ರಿ, ಈಗ ಇಲ್ಲೆಲ್ಲರಿಗೂ ಊಟ ಕೊಡಕತ್ತೈತಿ.
ಉಂಡು ವಾಕ್ ಮಾಡ್ಬೇಕು ನೀವು.
ಗಣಿ, ಈಗೇನು ಮತ್ತೆ ಊಟ ಮಾಡಿದ್ಮೇಲೆ ಕಾರ್ಯಕ್ರಮ?
ಫಸ್ಟಿಗೆ ಏನಾರು ಕೊಯ್ದ್ನಿ ಅಂದ್ರ ಊಟ ಹೋಗೋದಿಲ್ಲ ಅಂತ.
ಕೇಕ್ ಮಸ್ತ್ ಐತಲ್ಲ, ಸೂಪರ್ ಐತೆ ಕೇಕ್. ಏನು ಕೇಕ್ ಕಟಿಂಗ್ ಏನ? ಕರಿ ಮದ್ಮಕ್ಳನ್ನ. ನಮ್ಮ ನಷ್ಟು ಬಾರಮ್ಮ ನಷ್ಟು. ಏ, ಇಲ್ಲ ಅಲ್ಲ, ಇಲ್ಲಿ ಬರ್ಲೆ ಮುಂದೆ, ಕೇಕಿನ ಮುಂದೆ ಬರ್ಲೆ ನೀವು.
ಈ ಕೇಕ್ ಯಾರು ತಿನ್ನಂಗಿಲ್ಲ.
ನೀವೇ ಇಬ್ರ ತಿನ್ಬೇಕೀಗ. ತಡಿ ಬರ್ಲ.
ಹಾಂ, ಸುಮ್ಮನೆ ಬಂದ್ರ ನಿಮ್ಮ ಮಾಮಿ ನಿಮ್ಮ ಮಾಮು. ನೋ ವೇಟಿಂಗ್, ಪಟ ಪಟ ಕೇಕ್ ಕಟಿಂಗ್. ಏನು ಹ್ಯಾಪಿ ಬರ್ಡೇ? ಹ್ಯಾಪಿ ಬರ್ಡೇ ನೈ Nashu and Rafiq, wish you happy marriage life.
ಇಬ್ರು ಹಿಡ್ಕೊಂಡ್ ಕಟ್ ಮಾಡ್ರಿ.
ತೆಗಿಲ್ಲ.
ಇಬ್ರು ಹಿಡ್ಕರಿ. ಮಾನಸ. ನಶುಗು ಬಾಯ್ ಇಡ್ರಿ.
ಎಲ್ಲ ಕಂಡ್ರಿ ಎಷ್ಟಾರ.
ಮೆಲ್ಲಕ ಅನ್ರಿ.
ಬಾಯ್ ಆಗಿರ್ ತೆಗೀರಿ. ಕೇಕ್ ಪೂರ ತಿನ್ನಂಗಿಲ್ಲ ಮತ್ತೆ.
ತಿನ್ಸ್ಲೇ ನೀನೇನ?
ಅಡ್ಡು ವರ್ಷ ತಿಂತಾಳೆ. ಸಣ್ಣ ನೋಡ್ರಿ, ಕಟ್ ಮಾಡಿ ಕೊಟ್ಬಿಡ್ರಿ ಪಟ್.
ಉಂಡಾಡ್ತಾರೆ ರಾತ್ರಿ 12 ಗಂಟೆ ತಕ್ಕೊಂಡು ಕಟ್ ಮಾಡೋದು.
ಯಾರು ತಿಂತೀರಿ?
ಎಲ್ಲಾರು ತಿನ್ನೋರ್ ಕೈ ಎತ್ರಿ. ಅವ್ರ್ ಕಷ್ಟ.
ವೇಸ್ಟ್ ಮಾಡಬಾರ್ರಿ, ತೆಗೀರಿ.
ನೋಡ್ರಿ, ಫೈನಲಿ ಮದುಮಕ್ಕಳ ಕೈಲಿಂದ ಕೇಕ್ ಕಟಿಂಗ್ ಮಾಡ್ಸಿದ್ವಿ.
ಇದು ಹೌದು ನೋಡಿ, ಇದು
ಹಂಗ ಸುಮ್ಮನೆ ನೇಮಕ ತಿನ್ಬೇಡ.
ಕೈ ತಗೋ ಬರ್ರಿ ಇಲ್ಲಿ.
ಹಂಗ ಸುಮ್ಮನೆ ಹಿಂಗಂದ್ ಹಿಂಗ್ ತಕೊಂಬಿಡು.
Happy marriage life ನಷ್ಟು.
ನಮ್ಮ ಮುದ್ದು ತಂಗಿದು ಹ್ಯಾಪಿ ಮ್ಯಾರೇಜ್ ಲೈಫ್.
ತಿನ್ನಿಸ್ರಿ ಮತ್ತೆ.
ಯಾರು ತಿನ್ನಾರ ಬರ್ರಿ.
ಉಂಡಾಳ ಅಲ್ಲೇ.
ಮಾಮಿ.
ಹಂಗ ಹಂಗ ಹ್ಞೂ.
ತಿನ್ನ ನೀನು ಬಾರಿ.
ನೆಲಕ್ ತೆಗಿಲ ಬಾಯಿ.
ಈಗ ತಿಂದ್ಬಿಡ್ಬೇಕು, ತಿನ್ನೋದು ಎಷ್ಟದರ ಅಲ್ಲಿ.
ಬಸ್ ಪೂರ ಇಡ್ಲೆ ಬಾಯಾಗ.
ಬಾಯಾರ ತೆಗಿಸ ನೀನು.
ಆಕ ಆನ್ಲ.
ಹೋಗ್ರಿ, ಅವ ಬೇಕ್ ನಿಂದ್ರೆ ಕುಡ್ದ.
ಸದಿಗ.
ಅವನೊಂದ್ ಅಡ್ಗೆ ರೌಡಿ ಮಾಡ್ದ ಮಾಡ್ತಾನೆ ಹಿಂಗ. ಹಿಂಗ್ ಮಾಡ್ತಾನೆ. ರೌಡಿ ಮಾಡ್ದ ಮಾಡ್ತಾನೆ.
ತಕ್ಕಂತ ತಿನ್ಸ್ಲಿ.
ಇದಪ್ಪ.
ತಡಿ ಸರಿ.
ನೋಡ.
ಅಯ್ಯ, ನೀನ್ ತಿನ್ನ ಕೊಡಲ್ಲ ಅಂತ ಅರ್ಥ ಆತ್ ಹಂಗಂದ್ರೆ ಒಬ್ಬ ಹಿಡ್ಕೊಂಡ.
ಬಾಯಾಗರ್ದ ಮೋನ್ಯಾಗರ್ದ ನೋಡು.
ಕೊಡ್ಬಾರ್ದು ಬಾಯಾಗ. ಮೆಲ್ಲಕ್ ಕುಡಿ.
ಇವತ್ತು ನೋಡ್ರಿಪ್ಪ, ನಮ್ಮ ನಶಂದು ಇವತ್ತು ಕಡೆ ನೀರು ಐತ್ರಿ, ಅಂದ್ರೆ ಜುಮ್ಮಾಗಿ ಐತ್ರಿ ಇವತ್ತು. ಹಾಗಾಗಿ ಎಲ್ಲರೂ ಜಲ್ದಿನ ಎದ್ದು ಈಗೆಲ್ಲ ಕೆಲಸ ಮುಗಿಸ್ಕೊಳಕತ್ತೀವಿ ಜಲ್ದಿ ಜಲ್ದಿ. ಯಾಕಂದ್ರೆ ಇವತ್ತೆಲ್ಲ ಇಲ್ಲಿ ಜುಮ್ಮಾಗಿ ಮುಗಿಸ್ಕೊಂಡು ಮತ್ತು ಅವ್ರ ಊರಿಗೆ ಕಳಿಸ್ಕೊಡ್ಬೇಕಂತ್ರಿ. ಇವತ್ತು ಲಾಸ್ಟ್ ಜುಮ್ಮಾಗಿ ಅವ್ರು ಮಾಡ್ತಾರೆ. ಹಂಗಾಗಿ ಮಧ್ಯಾಹ್ನ ಅನ್ನೋದ್ರಾಗ ನಮ್ಮ ಕಾರ್ಯಕ್ರಮ ಎಲ್ಲ ಎಂಡ್ ಆಕತ್, ಹೌದಿಲ್ಲ?
ಎಲ್ಲ ಮುಗಿಬೇಕು 2 ಗಂಟೆ ಅನ್ನತ್ತಿಗೆ ನಮ್ಗೆ.
ಇಲ್ಲಿ ಇವತ್ತು ಓಣ್ಯಾಗನು ಕರಿತೀವ್ರಿ ಸ್ವಲ್ಪ ಮಂದಿಗೆ, ಆಮೇಲೆ ಕುಂದ್ರಿಸಿರ್ತೀವಲ್ರಿ, ಬಂದು ಸ್ವಲ್ಪ ಗಂಧ ಹಚ್ಚಿ ಊಟ ಮಾಡಿ ಹೋಗ್ತಾರೆ. ಹಂಗಾಗಿ ಅಡಿಗೆ ನೋಡ್ರಿ, ದಾಲ್ಚ ರೆಡಿ ಆಗೈತ್ರಿ ಈಗಾಗಲೇ.
ದಾಲ್ಚ ಮಾಡೀನಿ.
ಈಗ ಅನ್ನಕ್ಕೆ ಒಂದಿಟ್ರ ಹತ್ರ, ಹೌದಿಲ್ಲ?
ಅನ್ನಕ್ಕೆ ಒಂದಿಟ್ಟು ಬಿಡ್ತೀನಿ ಈಗಿಂದ.
ಅನ್ನ ಒಂದು ಮಾಡಿ ಆಕಿ ತಳಗೆ ಹೋಗಿ ಎರೆ ಕಾರ್ಯಕ್ರಮ ಮಾಡೋಣ.
ಅಮ್ಮ ಈಗ ಉಳ್ಳಾಗಡ್ಡೆ ಹೆಚ್ಚಾಗತ್ತಾಳ ಈಗ.
ಇಲ್ಲಿ ನೋಡ್ರಿ, ಈಗ ನಮ್ಮ ದೊಡ್ಡಮ್ಮ ಇದನ್ನ ಹೆಚ್ಚಾಗತ್ತಾರ್ರಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಅನ್ನಕ್ಕೆ ಇಡಾಕ. ಇಲ್ಲಿ ದಾಲ್ಚ ಅಂತ್ರನು ತೆಗಿ ನೋಡೋಣ.
ರೆಡಿ ಆಯ್ತು.
ಎಷ್ಟು ದಾಲ್ಚ ಅಂತ ರೆಡಿ ಆತ್ರಿ ಈಗ ಅನ್ನಕ್ಕೆ ಇಡೋದ್ರಿ ಈಗ. ಇದ್ರ ಮ್ಯಾಲ ಕುಂದ್ರಮ್ಮ, ಇದ್ರ ಮ್ಯಾಲ ಕುಂದ್ರ. ನೋಡ್ರಪ್ಪ, ಈಗ ನಮ್ಮ ಮಾಮಿಯರ ತಮ್ಮನ ಹೆಂಡತಿರಿ ಈಗ ಇವ್ರು ಊರಿಗೆ ಹೊಂಟಾರೆ. ಹಂಗಾಗಿ ಇವ್ರಿಗೆ ಹೋಗಮ್ ಜಂಪರ್ ಪೀಸ್ ಕೊಡೋ ಒಂದು ಪದ್ಧತಿ ರೀ ಇಲ್ಲಿ.
शादी प्लान था नहीं कि शादी शादी तो नहीं करना था नहीं। करना था नहीं कि
ಹೋಗಿ ಬರ್ರಿ, ಬರ್ರಿ ನಮ್ಮ ಊರಿಗೆ ನೀವು.
ಬರ್ರಿ ಒಂದ್ಸಲ.
ಬರ್ತೀವಿ.
ಆರಾಮದ್ರಿ?
ಏ, ನೀ ಅಷ್ಟೇ ಬರ್ರಿ, ಹಂಗಲ್ಲ, ಅವ್ರು ಅಷ್ಟೇ ಬರ್ರಿ.
ಮನೆ ಓಪನಿಂಗ್ ಕರೆ ನಾನು. ಹುಬ್ಳಿ ಮನೆ ಓಪನಿಂಗ್ ಇಲ್ಲಿಂದ ಗಾಡಿ.
ಏ ಟಾಟಾ ಕರ್ ಬರೀಜೆ ಟಾಟಾ. ಹ್ಞೂ.
ಕರೆಕ್ಟ್ ನಾನೇ ಆಕೆ ಅಂತ.
ಹೋಬಾಮ ಹೋಗಿ ಫೋನ್ ಹಚ್ಚಿರ ಮುಟ್ಟಿದ ಮೇಲೆ. ಗಣಿ ಹೋಗಿ ಬಂದ್ರ ಮಮ್ಮಿ ನಮ್ಮಜ್ಜಿಗೆ. ಹ್ಞೂ ನಸಲೆ ನೋಡಿಲ್ಲ, ಅದು ಡಬ್ರಿ ಖಾಲಿ ಮಾಡ್ಬೇಕ. ಬುಂದೇದ್ ಡಬ್ರಿ. ಏ ಮಾಮಿ, ಏ ಕೈ ಕೈ ತೊಳಸ್ತಂಬಿಡ ಹೋಗನಿ. ನೋಡು ಎಷ್ಟು ಜಾಣ ಅದಾನ. ಏ ಮಾಮಿ, ಏ ಮುಂದ ಅವ್ರಿಬ್ರು ಕೂಡ ಆ ಬುಂದೆದ ಡಬ್ರಿ ಖಾಲಿ ಮಾಡ ಮಟ್ಟ ಅನ್ನ ಕೊಡ್ಬಾಡ್ರಿ.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಏ ಸುಮ್ ಕುಂದ್ರಿ ಈಗ, ಮಾಮನ್ ಗುಟ್ಟು ಕೊಡಕತ್ತಾನ.
ಅಯ್ಯೋ, ನಿಂದ ಹಾಕಿದ ಹೊಟ್ಟೆ.
ಎಷ್ಟು ಕಾಳಜಿ ಮಾಡ್ತೀರಿ ನಿಮ್ಮ ತಂಗಿ ನೀನು?
<laughs> ನೋಡ್ ಭಯ್ಯ ಎಷ್ಟು ಕಾಳಜಿ ಮಾಡ್ತಾರ.
ಅದ ಅಂದಾಜು ಎಷ್ಟು ಕಾಳಜಿ ಮಾಡ್ತಾನ ನೋಡವ ಅವ್ರ ತಂಗಿಗೆ.
ನೀವೇ ಕೊಡ್ರಿ ಬೇ. ಅಯ್ಯೋ.
ನೋಡಿಲ್ಲ, ನೀನ್ ಊಟ ಕೊಟ್ಟಿಯಪ್ಪ ಅಂದ್ರೆ ನಿಂದ ಆಗ್ಬೇಕ.
ಇಲ್ಲ ಇಲ್ಲ.
ಅವ ಫಸ್ಟ್ ಎಲ್ಲಾರ್ಕಿಂತ ಭಟ್ರಂಗೆ ತಾನ ಹಾಕ್ಯಂಡ್ ಕುಂತ್ಬಿಡ ಅಂತ ತಡಿಯವ.
ಅದ ಅಂತಿದ್ದೆ.
ಹಾಂ, ಅವ ಅವ ಹೊಟ್ಟೆ ಹಾಕ್ಬಿಡುತ್ತವ.
ಹ್ಮ್. ಈಗ ನೋಡ್ರಿ ಇಷ್ಟ ಅನ್ನ ಮಾಡೈತ್ರಿ, ಆಮೇಲೆ ಆ ಕಡೆ ದಾಲ್ಚೆ ಮಾಡೈತಿ, ಬೂಂದೆ ಐತ್ರಿ. ಇನ್ನ ಈಗ ಬಂದ್ ಬಂದ್ರ ಎಲ್ಲರಿಗೂ ಬೂಂದೆ ಅನ್ನ ಸಾರು ಕೊಡೋದ್ರಿ ಈಗ ಮಧ್ಯಾಹ್ನ ಊಟಕ್ಕೆ.
ಅವ್ರಿಗೆ ಕರ್ಕೊಂಡು ಹೋಗಲ್ಲ ಅಂತ.
ಅಮ್ಮ.
करे तो भन्ना नहीं गोद कंगन सब ಕೊಡ್ತಾನೆ.
कोई भरना था है कि नहीं?
वो लाई कि नहीं यहाँ हाथ का ये
है कि है।
ಕೈ ಕಟ್ಟವ.
ಕೈ ಕಟ್ಟೋ ತಂದೇನ?
आखिरी जुम्मा ये भन्ना नहीं देख गोद कंगन गिंगन को सब गहना नहीं।
ಇತ್ತ ಬರ್ರಿ ಬೇ.
ಅಕ್ಕ ಬರ್ರಿ. ಅಲ್ಲೇ ಅಲ್ಲೇ.
ಇಲ್ಲಿ ಬರ್ರಿ.
ಬನ್ನಿ.
ನೆಲ್ಲ ಬರ್ತಿ ಹೆಜ್ಜೆ ಅನಿಸ್ಕೊ ಅಂತ.
ಅಯ್ಯ.
तुम्हें शादी हो क्या?
ಪಲ್ಲ ಸಣ್ಣ. ಏ ಮಿಂತಾಳೆ ಪಲ್ಲ ಸಣ್ಣ. ಕರಿಗೈತಿ. ಏ पोत्री.
ಸ್ವಲ್ಪ ಗಂಡ್ರ ಹೆಸರು ಹೇಳ ಹತ್ರವ.
ನೀನ್ ಹೇಳಿಲ್ಲ, ನೀನ್ ಹೇಳಿಲ್ಲ ನೋಡು.
ಬಾ ಶಿಲ್ಪಕ್ಕೆ ಎದ್ದು ಹಚ್ ಬಾ.
ಬಾರೋ,
ಆಮೇಲೆ ಹೇಳು ಹೆಸರು ಹೇಳು.
ಕಡಿ.
ಭಾಳ ವರ್ಷ ಆತಕ್ಕ ನಮ್ಮ ಮದುವೆಯಾಗ 15 ವರ್ಷ ಆತ್, ಕೇಳೇ ಇಲ್ಲ, ಹೇಳೇ ಇಲ್ಲ ಒಟ್ಟ.
ಒಣಕೊಂಬರ.
ನೋಡಿ ಕೊಡಪ್ಪ. ಹಚ್ಚ ಮತ್ತೆ ಯಾಕ್ ಬರ್ತೀವಿ?
ಏ ಏ, ಇಲ್ಲೇ ನಿಂತ್ಕೊಳ್ಳ.
ನಶು ಹೆಸರು ಹೇಳ.
ಲಾಸ್ಟ್ಗೆ ಹೇಳ್ಸಂತಡ್ರಿ. ಲಾಸ್ಟ್ಗೆ.
खाली खाना खा बे.
ಹೆಸರು ಹೇಳ ಮಮ್ಮಿ ನೀನ. ಚಂದ.
ತಲೆ ಮೇಲೆ ಸೆರ್ಗ್ ಹೊತ್ಕೊಂಡು ಮಾಡ್ತಾರಂತೆ.
ಗೊತ್ತಿಲ್ಲಲ್ಲ ನೀ ಅವ್ರಿಗೆ.
ಗದ್ದಕ್ಕೆ ಹಚ್ತಾರೆ, ಹಿಂಗೆ ಕೊಳ್ಳಿಗೆ ಹಚ್ಚೋದು.
ಅಮ್ಮಾರ ಸಂಭಾಳ್ಸ್ಕೋರಿ, ಸಂಭಾಳ್ಸ್ಕೋರಿ.
ಹೇಳ ಒಟ್ಟು ನಾವು ಕೇಳ್ತೀವಿ. ಏ, ನಮ್ಮ ಮಗನ ಹೆಸರು ಹೇಳಕ್ಕ.
ಅಲ್ಲಿ ಬೇ ಅಂತ ಬಿಲ್ಡಿಂಗ್ ಮನ್ಯಾಗ ಇಟ್ಟಾನ ಕಕ್ಕನ ಹೆಸರು ಹೇಳಕ್ ಇನ್ ಮುಂದ್ ನೋಡ್ತಿಯಲ್ ಬೇ ನೀನು. ಅಂತ ಬಿಲ್ಡಿಂಗ್ ಮನ್ಯಾಗ ಇಟ್ಟಾನ, ಹೆಸರು ಹೇಳಲ್ಲ. ಹೆಸರು ಹೇಳ್ಬೇಕವ.
ಹೆಸರು ಹೇಳ್ಬೇಕು.
इतना बार में तू बैठ गया मैं।
बोल मम्मी, तू भी नाम तू याके बोल मम्मी, कहीं कैसा कर रही है?
बोलती चलो हुसैन दे बोलती नो नो बोल गया मैं। अरे एक तो बोला गया मुझे बच्चे पैदा होती।
बोली ना।
ऐसे ಹೇಳ್ಬೇಕು।
ಏನಂತ ಮತ್ತೆ ಏನ್ ಹೇಳಕತ್ತೀನಿ?
ಬೋಲಿ. ಹುಸೇನ್ ಸಾಗರ್ ಕೋ.
हुसैन तक ये वड़को बोल ये जरा मांगे।
ನಾನೇ ಅಲ್ಲಿ ಕುಂತ ನೀ ಅಲ್ಲೇ ಕುಂತ ಎಲ್ಲಾರು ಒಂದ್ ಒಡಪು ಹೇಳ್ಕೊಡ್ರಿ ಹೇಳ್ತಾರೆ.
कांच की बौड़ी करंट का पानी उसमें मुंह धोती हुसैन की रानी को बोलना अच्छा बोलना माँ।
ಬೋರ್ ಕಿ ಪಾನಿ ನಲ್ ಕಿ
बोली तो
ಫಿಲ್ಟರ್ ಪಾನಿ.
सकता है।
ನೀ ಮುಂತ ಹೊಡ್ಕೊಂಡು ಹೆಸರು ಹೇಳ್ಬೇಕು.
ಹುಬ್ಳಿ ಸರಿ।
ಮಹಬೂಬ್ ಅಲಿ.
क्या कहते हैं?
ಮಹಬೂಬ್ ಅಲಿ.
महबूब अली अच्छा बोलना।
ದೊಡ್ಡಪ್ಪನ ಹೆಸರು ಹೇಳು ದೊಡ್ಡಮ್ಮ.
ಗೊತ್ತಿಲ್ಲ.
ಇಲ್ಲ, ಬರ್ತೀವಿ ದೊಡ್ಡಮ್ಮ ಅವಾಗಿಂದ. ಹೇಳ್ ದೊಡ್ಡಮ್ಮ.
ಏನ್ ಹೇಳ್ತಿ?
ಅದಕ್ ಮುಂದೆ ಏನಾರ
ಕೊಳಕ್ ಬುತ್ತಿ ಕಟ್ಕೊಂಡು ಎಲ್ಲ ಆತ್ಮಂದು ಹೇಳ್ಬೇಕು. ಏನ್ ಹೇಳ್ತೀನಿ?
ಬಡವ ನೋಡಿ ಹೆಂಗ್ ಹೇಳ್ತಾನ ಬಡವನ ಹೆಸರು.
ಸೋಮಶೇಖರ್ಗೆ ನಾನು ಚಂದ.
ಏನ್ ದೊಡ್ಡಮ್ಮ?
ಕೇಳಿಲ್ಲ ಅಲ್ಲಿ ಅಲ್ಲಿ ಇಲ್ಲಿ ಜ್ಞಾನ ಕೊಡ್ಬೇಕು.
ಆ?
ಕರೆಕ್ಟ್ ಹೇಳ್ಯಾರ ಮಮ್ಮಿ.
ಅದನ್ನೇ बोलती देखा।
ನೀನ್
ಹೇಳು ಮಮ್ಮಿ ನೀನು.
ಚಂದ ಹೇಳಿದ್ರೆ.
ತಡೀರ.
ಹೇಳ, ಹೇಳ, ಹೇಳ.
ಹೇಳ್ತಾ ತಡಿ, ಉಪ್ಪಿಟ್ಟಿಗೆ ಉದುರು ಬಾ.
ಉಪ್ಪಿಟ್ಟಿಗೆ ಉದುರು ಜಾಸ್ತಿ, ಬೆಳ್ಳುಳ್ಳಿಗೆ ಪದ್ರು ಜಾಸ್ತಿ, ಬೆಳಗಾವಿ ಸುಭಾಷ್ ಸಾಬ್ರಿಗೆ ನನ್ನ ಮೇಲೆ ನೆದುರು ಜಾಸ್ತಿ.
ಕಡುಬು ಬೋಲಿನ ಅಂತ ಬೋಲಿ ಸುಬಾನ್ಕು.
ಒಟ್ಟು ಮಸಾಲೆ
ಮಸಾಲೆ ಐಟಮ್ನಾಗ ಹೇಳ್ಬಿಟ್ರಲ್ಲಿ.
ಬರ್ರಿ ದೊಡ್ಡಮ್ಮ.
ಚಲೋ.
ಮಾಮಿ, ಏ ಬರ್ರಿ. ಅಣ್ಣಕ್ಕ, ಬರ್ರಿ ಅಕ್ಕ.
ನೋಡ್ರಿ, ನಾವು ಈಗ ಊರಿಗೆ ಬಂದ್ರೂ ಇನ್ನು ನಾವು ಮದ್ವೆ ವಿಡಿಯೋ, ಆಮೇಲೆ ಕಡೆ ನೀರಿನ ವಿಡಿಯೋ ಎಲ್ಲನ ಇನ್ಷ್ಟ ಹಾಕಿದ್ವಲ್ರಿ. ಹಾಗಾಗಿ ಪ್ರತಿಯೊಂದು ವಿಡಿಯೋನ ನಾನು ನಿಮ್ಗೆ ನಿಮ್ಮ ಜೋಡೆ ಶೇರ್ ಮಾಡ್ಕೊತಾನೆ ಬಿಟ್ಕೊತ ಹೊಂಟೀನಿ ನಾನು ಅಲ್ಲಿ ವಿಡಿಯೋ ಪೂರನ. ಇವತ್ತೇನಪ್ಪ ಅಂತಂದು ಹೇಳಿದ್ರೆ ಕಡೆ ನೀರಿಂದ ವಿಡಿಯೋ ಬಿಟ್ಟಿನಿ ರೀ. ಕಡೆ ನೀರಿಂದ ಅಂದ್ರೆ ಅಲ್ಲಿ ಎರಡು ವಿಡಿಯೋ ಆಗ್ಯಾವ್ರಿ. ಯಾಕಂದ್ರೆ ಫಸ್ಟ್ನೇ ನೀರು ಒಂದು ಮಾಡ್ತೀವಿ ರೀ, ಆಮೇಲೆ ಎರಡನೇ ನೀರು ಒಂದು ಅಂತೇಳಿ. ಫಸ್ಟ್ ಹೆಣ್ಣಿನ ಮನೆ ಮುಂದೆ ಎರಡೇ ನೀರು ಮಾಡ್ಬೇಕಂತ್ರಿ. ಆಮೇಲೆ ಅವ್ರು ಎರಡೇ ನಾ ಮಾಡ್ತಾರೆ ಒಟ್ಟು. ಹಂಗಾಗಿ ನಾವೀಗ ಇಲ್ಲಿ ಇವತ್ತು ಎರಡು ನೀರು ಮಾಡಿದ್ವಲ್ರಿ. ಹಂಗಾಗಿ ಫಸ್ಟ್ ಒಂದೇ ನೀರು ಮಾಡಿದ್ದು ಬಿಟ್ಟಿಂದೆ. ನೆಕ್ಸ್ಟ್ ವೀಡಿಯೋದಾಗ ಎರಡನೇ ನೀರು ಮಾಡಿ ಮದುಮಗಳು ಊರಿಗೆ ಅದೆಲ್ಲ ಹೋಗೋದು ವೀಡಿಯೋ ಐತ್ರಿ. ಯಾರು ತಪ್ಪದೆ ನೋಡ್ರಿ ವೀಡಿಯೋನ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.